ಯಾವ ರೀತಿ ಇರಬೇಕು, ಈ ಸಮಾಜದಲ್ಲಿ ನಾವು ಯಾವ ರೀತಿ ಬದುಕಬೇಕು, ಮಕ್ಕಳು, ಯುವಕರು, ಯುವತಿಯರು, ನಮ್ಮ ಶಿಕ್ಷಣ, ನಮ್ಮ ಒಂದು ಮಾರಲ್ ಲೈಫು, ನಮ್ಮ ಆಧ್ಯಾತ್ಮಿಕ ಜೀವನ, ನಮ್ಮ ಮೌಲ್ಯಗಳು, ಇದರ ಬಗ್ಗೆ ಇವತ್ತು ಬಹಳಷ್ಟು ನಾವು ಕೇಳಿದೆವು. ಇವೆಲ್ಲ ವಿಚಾರಗಳು ನಮಗೆ ಬಹಳಷ್ಟು ಬೇಕಾಗಿವೆ. ಮನುಷ್ಯ ಮನುಷ್ಯರು ಪ್ರೀತಿಯಿಂದ ಬದುಕಬೇಕು. ಮಾನವ ಧರ್ಮವೇ ಶ್ರೇಷ್ಠವಾದ ಧರ್ಮ. ಎಲ್ಲ ಧರ್ಮಗಳು ಬೇಕು. ಎಲ್ಲ ಧರ್ಮಗಳ ಬಗ್ಗೆ ನಾವು ತಿಳುವಳಿಕೆ ಪಡೆಯಬೇಕು. ನಾನು ನನ್ನ ಧರ್ಮವನ್ನು ಮಾತ್ರ ಅಲ್ಲ, ಎಲ್ಲ ಧರ್ಮಗಳನ್ನು ನಾನು ಅರಿತುಕೊಳ್ಳುವ ವ್ಯಕ್ತಿ, ಅರಿತುಕೊಳ್ಳಲು ಪ್ರಯತ್ನ ಪಡುವ ವ್ಯಕ್ತಿ ಆಗಬೇಕು. ಮತ್ತು ಎಲ್ಲರನ್ನೂ ಒಟ್ಟಿಗೆ ಜೊತೆಯಾಗಿ ಕರ್ಕೊಂಡು ಹೋಗುವ ಒಂದು ನಮ್ಮ ಸಮಾಜ, ನಮ್ಮ ಬದುಕು ಆಗಬೇಕು ಅಂತ ಒಂದು ಒಳ್ಳೆಯ ಸಂದೇಶ ಇವತ್ತು ನಾವು ಕೇಳಿದ್ದೇವೆ. ಆದ್ದರಿಂದ ನನಗೆ ಬಹಳ ಸಂತೋಷವಾಯಿತು. ನಾನು Father Stany Lobo, Christ the Saint Mary Church ವತಿಯಿಂದ ಇಲ್ಲಿ ಬಂದಿದ್ದೇನೆ. ಖುಷಿಯಾಯಿತು. ಮತ್ತು ಈ ಜಮಾತ್ ಇಸ್ಲಾಂನವರು ಮಾಡುವ ಕೆಲಸ ಬಹಳ ಶ್ಲಾಘನೀಯ ಕೆಲಸ. ಅವರು ಇಲ್ಲಿ ಅಲ್ಲ, ಭಾಲ್ಕಿ, ಬೀದರ್, ನಮ್ಮ ರಾಜ್ಯದ ಬೇರೆ ಬೇರೆ ಕಡೆ ಈ ಕಾರ್ಯಕ್ರಮ ಹಮ್ಮಿಕೊಳ್ತಾರೆ. ನನಗೆ ಬಾಲ್ಕಿಯಿಂದ ಅಜೀಮುದ್ದೀನ್ ಕಾಲ್ ಮಾಡಿದರು, ಒಳ್ಳೆ ಕಾರ್ಯಕ್ರಮ ಇದೆ ಫಾದರ್, ನೀವು ಬನ್ನಿ. ನಾನು ಹೇಳಿದೆ, ಇಲ್ಲಿಯೇ ನಮ್ಮ ಜಮಾತ್ ಇಸ್ಲಾಮಿ ನಮ್ಮ ಫ್ರೆಂಡ್ಸ್ ಏರ್ಪಡಿಸಿದ್ದಾರೆ, ನನಗೆ ಬರಲಿಕ್ಕೆ ಆಗುವುದಿಲ್ಲ. ಎಷ್ಟು ಒಳ್ಳೆಯ ವಿಚಾರಗಳು. ಯಾರದೇ ಜಾತ್ರೆಯಲ್ಲಿ ಇವರು ಅಜೀಮುದ್ದೀನ್ ಹೋಗ್ತಾರೆ, ಅವರಿಗೆ ನೀರು ಕೊಡ್ತಾರೆ ಕುಡಿಯಲಿಕ್ಕೆ, ಅವರಿಗೆ ತಿನ್ಲಿಕ್ಕೆ. ಅವರಿಗೆ ಯಾರು ಹೇಳಿದ್ದಾರೆ? ಅವರ ಮನಸ್ಸು ನೋಡಿ. ಅಂದರೆ ಅಷ್ಟು ಒಂದು ಒಳ್ಳೆಯ ಮನಸ್ಸು, ಒಳ್ಳೆಯ ಮನೋಭಾವ ನಮ್ಮಲ್ಲಿ ಇರಬೇಕು. ಇದು ಬಹಳ ಅಗತ್ಯ. ಇವತ್ತಿನ ಎಲ್ಲ ಈ ಸಮಸ್ಯೆಗಳಿಗೆ ಇದು ಒಂದು ದೊಡ್ಡ ಪರಿಹಾರ ಅಂತ ನಾನು ಹೇಳ್ತೇನೆ. ನಿಮಗೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು. Thank you.